ಇವತ್ತಿನ party rounds ಮೊದಲನೆಯ ಸುದ್ದಿ ಬಿಜೆಪಿ ಬಣಬಡಿದಾಟ. ಇದು ಕಥೆಯಲ್ಲ, ಧಾರಾವಾಹಿ. ಅದರ ಮುಂದುವರಿದ ಭಾಗವಾಗಿ ಲಿಂಗಾಯತರು ಯಾರ ಕಡೆ ಇದ್ದಾರೆ ಅಂತ ತೋರಿಸುವಂಥ ಪ್ರಯತ್ನದ ಸಭೆಗಳು ಆರಂಭಗೊಂಡಿವೆ. ಇಲ್ಲಿ ಪ್ರಶ್ನೆ ಇರೋದೇ ಲಿಂಗಾಯತ ನಾಯಕತ್ವದ್ದು. ಯಡಿಯೂರಪ್ಪನವರು ಅನ್ಡೌಟೆಡ್ಲಿ ಒಬ್ಬ ಅತ್ಯುನ್ನತ ಲಿಂಗಾಯತ ನಾಯಕ. ಅವರ ಮಗನಿಗೆ ರಾಜ್ಯ ಬಿಜೆಪಿ ಚುಕ್ಕಾಣಿ ಕೊಟ್ಟಾಗ ಅವರೇ ಲಿಂಗಾಯತ ಓಟುಗಳನ್ನು ಬಿಜೆಪಿಯಲ್ಲಿ ಮುನ್ನಡೆಸ್ತಾರೆ ಅನ್ನುವ ಲೆಕ್ಕಾಚಾರ ಒಂದಿತ್ತು. ಆದರೆ ಭಿನ್ನರ ಬಣದ ನೇತೃತ್ವ ವಹಿಸಿಕೊಂಡವರು ಕೂಡ ಒಬ್ಬ ಲಿಂಗಾಯತರೇ, ಬಸನಗೌಡ ಪಾಟೀಲ್ ಯತ್ನಾಳ್. ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ಜೊತೆಗಿರುವ ಇತರ ಬಿಜೆಪಿ ನಾಯಕರು ಸೇರಿಕೊಂಡು ಬೆಂಗಳೂರಿನಲ್ಲಿ ಬಿಜೆಪಿಯನ್ನ ಬೆಂಬಲಿಸುವ ಲಿಂಗಾಯತ ನಾಯಕರದ್ದೊಂದು ಸಭೆ ಮಾಡಿ ಲಿಂಗಾಯತರು ವಿಜಯೇಂದ್ರರ ಪರವಾಗಿ ಇಲ್ಲ ಅನ್ನುವ ಮೆಸೇಜ್ ಕೊಡೋ ಪ್ರಯತ್ನ ಮಾಡಿದ್ರು. ಬಿಜೆಪಿ ವೀರಶೈವ ಲಿಂಗಾಯತ ನಾಯಕರ ಸಭೆ ಬೆಂಗಳೂರಿನಲ್ಲಿ. 40ಕ್ಕೂ ಹೆಚ್ಚು ಲಿಂಗಾಯತ ನಾಯಕರು ಭಾಗಿಯಾಗಿದ್ದಾರೆ. ಇಂಥದ್ದೇ ಸಭೆಯನ್ನ ದೆಹಲಿಯಲ್ಲೊಂದು ಸಲ ಮಾಡಿದ್ರು, ಈಗ ಬೆಂಗಳೂರಿನಲ್ಲಿ. ರ್ಯಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ ನಡೆದಿದೆ ಈ ಸಭೆ. 5 ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ವಿಜಯೇಂದ್ರ ಹಟಾವೋ, ಬಿಜೆಪಿ ಬಚಾವೋ. ವಿಜಯೇಂದ್ರ ಬದಲಾವಣೆಯಾಗೋ ತನಕ ಹೋರಾಟ ನಡೆಸೋದು, ವಿಜಯೇಂದ್ರರ ಪರ ಲಿಂಗಾಯತರಿಲ್ಲ ಅನ್ನೋದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡೋದು, ಯಾವುದಾದ್ರೂ ಪರ್ಯಾಯ ನಾಯಕನಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಒತ್ತಾಯಿಸುವುದು ಮತ್ತು ಈ ಹೋರಾಟವನ್ನು ತೀವ್ರಗೊಳಿಸುವುದು ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ.
Basanagouda Patil Yatnal, GM Siddeshwar, BP Harish ಸೇರಿದಂತೆ ಅನೇಕ ಬಿಜೆಪಿ ನಾಯಕರಿದ್ರು. ಲಿಂಗಾಯತ ಮಹಾಸಭಾದ ಮಾಜಿ ಜಿಲ್ಲಾಧ್ಯಕ್ಷರುಗಳು, ಹಾಲಿ ಜಿಲ್ಲಾಧ್ಯಕ್ಷರುಗಳು ಒಂದು 40 ಜನ ಇದ್ರು. ರ್ಯಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ ನಡೆದಿದೆ ಈ ಮೀಟಿಂಗ್. ಸಭೆಯ ನಂತರ ಲಿಂಗಾಯತ ಮುಖಂಡ ಉಮೇಶ್ ಮಹಾಬಲ ಶೆಟ್ಟಿ ಮತ್ತು ವೀರೇಶ್ ಮಾತಾಡೋದು ಕೇಳಿಸ್ಕೊ.
ಲಿಂಗಾಯತ ಸಮಾಜದ ಪ್ರತಿಯೊಂದು ಜಿಲ್ಲೆಯಿಂದ ಮೂರ್ನಾಲ್ಕು ಜನ ಪ್ರಮುಖ ಕಾರ್ಯಕರ್ತರನ್ನ ಇವತ್ತು ಮೀಟಿಂಗ್ ಕರೆದು, ಈ ಸಭೆಯಲ್ಲಿ ಎಲ್ಲೋ ಇವತ್ತಿನ ನಮ್ಮ ರಾಜ್ಯಾಧ್ಯಕ್ಷರದ ಅವರ ಒಂದು ಕಾರ್ಯಕ್ಷಮತೆಯಿಂದ ನಮಗೆ ಹಿನ್ನಡೆ ಆಗ್ತಾ ಇದೆ. ಕರ್ನಾಟಕಕ್ಕೆ ಉತ್ತಮವಾದಂಥ ಆಡಳಿತವನ್ನು ನೀಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ನಾವು ರಾಜ್ಯಾಧ್ಯಕ್ಷರನ್ನ ಬದಲಾವಣೆಗಾಗಿ ವೀರಶೈವ ಲಿಂಗಾಯತ ಸಮಾಜ ಕೇಳ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ಮುಖಂಡರಿಗೆ ಮತ್ತು ನಮ್ಮ ಹೈಕಮಾಂಡ್ಗೆ ಈ ಒಂದು ಸಂದೇಶವನ್ನು ರವಾನಿಸಬೇಕು.
ಕಳೆದ ಒಂದು ವರ್ಷದಿಂದ ಏನು BY Vijayendra ಅವರು ರಾಜ್ಯ ಅಧ್ಯಕ್ಷರಾದರೂ ಅವತ್ತಿಂದ ಇವತ್ತರೆಗೂ ಪಾರ್ಟಿಯಲ್ಲಿ ಎಲ್ಲದೂ ಕೂಡ ಗೊಂದಲಮಯ ಆಗಿದೆ. ಪ್ರತಿಯೊಂದರಲ್ಲೂ ಕೂಡ ಇವತ್ತು ಅವರು ಅಸಮರ್ಥರು ಅಂತ ಹೇಳಿ ಈಗ ಅವರು ನಿರೂಪಿಸ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮಲ್ಲಿ ಅನೇಕ ಸಮರ್ಥ ಲಿಂಗಾಯತ ನಾಯಕರಿದ್ದಾರೆ. ಇವತ್ತು ವಿಶೇಷವಾಗಿ ಹಿಂದೂ ಹುಲಿ ಅಂತಲೇ ಬಿಂಬಿತವಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ, ಮುರುಗೇಶ್ ನಿರಾಣಿ ಅವರಿದ್ದಾರೆ, ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರಿದ್ದಾರೆ. ಯಾರನ್ನು ಬೇಕಾದರೂ ಅಧ್ಯಕ್ಷರು ಮಾಡಲಿ. ಬಹಳ ಜನ ಲಿಂಗಾಯತ ನಾಯಕರುಗಳು ಇವತ್ತು ಕಳಕಳಿಯನ್ನು ವ್ಯಕ್ತಪಡಿಸಿದ್ರು. ಇಡೀ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತೆ ಇವ್ರು ಮುಂದುವರೆದ್ರೆ, ತತ್ಕ್ಷಣ ಇವ್ರು ಬದಲಿ ಆಗಬೇಕು, ಅದು ಇದೆ. ಇವತ್ತು ಬಹಳ ಜನ ಅನೇಕ ಜಿಲ್ಲೆಗಳಿಂದ ಬಂದಂತ ನಾಯಕರು ಹೇಳಿದ್ರು, ವಿಜಯೇಂದ್ರ ಹಟಾವೋ ಬಿಜೆಪಿ ಬಚಾವೋ ಅನ್ನೋ ಮಾತನ್ನು ಕೂಡ ಇವತ್ತು ಅವರವರ ಅಭಿಪ್ರಾಯದಲ್ಲಿ ತಿಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.